ಅರ್ಧ ತಿಕ್ಲು ಅರ್ಧ ಪುಕ್ಲು ಇಂಥವನ್ನೆಲ್ಲ ಹಾಕ್ತಾರೆ ಅದ್ರೊಳಗಡೆ. ಹಾಕಿದಾಗ ಸ್ವಲ್ಪ ಟಿ ಆರ್ ಪಿ ಎದ್ದೇಳ್ತೆ. ಏಳು ಕೋಟಿ ರೂಪಾಯಿ ಸೀಟ್ ಕೊಡ್ಸ್ತೀನಿ, ಪಕ್ಷದಲ್ಲಿ ಸೀಟ್ ಕೊಡ್ಸ್ತೀನಿ ಅಂದ್ಬಿಟ್ಟು ಏಳು ಕೋಟಿ ರೂಪಾಯಿ ತಿಂದಾಕ್ಬಿಟ್ಟು ಅದೇನೋ ತಿಂದ ಸ್ಕ್ಯಾಮಲ್ಲಿ ಜೈಲ್ಗೆ ಹೋಗಿ ಬಂದಿರೋರು. ಆಮೇಲೆ ಎರಡು ಮೂರು ಕೋಟಿ ರೂಪಾಯಿ ಚೈನ್ಗಳು ಹಾಕಿರೋನು ಕರ್ಕೊಂಡವ್ರೆ. ಬಡಬಗ್ರಿಗೆ ಎಲ್ರಿ ಇದೆ ನ್ಯಾಯ? ಇದೊಂದು ಡೈಲಾಗ್ ಕಲ್ತ್ಕೊಂಡ್ಬಿಟ್ಟವ್ರೆ, ನಾನು ರೈತನ ಮಗನು, ನಾನು ಬಡವನ ಮಗನು. ನಿಜವಾದ ಬಡವನು ಗುಡ್ಸ್ಲಾಗವನೆ, ನಿಜವಾದ ರೈತನು ಹೊಲದಲ್ಲ ಅವನೇ. ಕನ್ನಡ ಪರ ಹೋರಾಟದವ್ರ ಪಕ್ಕದಲ್ಲಿರಲಿ, ನಮಗೆ ದಿನನಿತ್ಯ ಈ ನಾಡಿನ ಪರವಾಗಿ ಹೋರಾಟ ಮಾಡೋದು ಕೆಲಸ ಇದ್ದೇ ಇರುತ್ತೆ, ಅದು ಸೆಕೆಂಡ್ರಿ. ಇಲ್ಲಿ ನಾಡಿನಲ್ಲಿ ಒಬ್ಬ ರೈತನ ಕೊಟ್ಟವ್ರ? ಇಲ್ಲ. ಒಬ್ಬ ಅಗ್ ಅಂಗನವಾಡಿ ಕಾರ್ಯಕರ್ತ ಕೊಟ್ಟವ್ರೇನ್ರಿ ಒಬ್ಬ ಹೆಣ್ಮಗುಗೆ? ಹಾಂ ಕೊಟ್ಟವ್ರ? ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಕೊಟ್ಟಿದ್ದಾರಾ? ಇಲ್ಲ. ಒಬ್ಬ ಕ ಕವಿಗಳಿಗೆ ಯಾರಿಗಾನ ಕರೆದು ಕೊಟ್ಟಿದ್ದಾರೆ ಚಾನ್ಸು? ಇಲ್ಲ. ಇನ್ನೆಂಥ ಪ್ರತಿಭೆಗಳನ್ನ ಅವರಲ್ಲಿ ಒಳಗಡೆ ನಾವು ನಿರೀಕ್ಷಿಸ್ಬೋದು? ಎಲ್ಲ ಅದೇ ಸೀರಿಯಲ್ ಆಗಿರೋರ್ನ ಡೈಲಿ ನೋಡಿ ನೋಡಿ ಬೇಜಾರಾಗೈತೆ ಆ ಸೀರಿಯಲ್ ಆಗಿರೋರ್ನ, ಅವ್ರನ್ನ ಎತ್ಕೊಂಬಂದು ಇಕ್ಕೊಂಡವ್ರೆ. ಅದರಲ್ಲಿ ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತಾನೆ, ಸಂಜೆ ಒಂದು ಹೇಳಿಕೆ ಕೊಡ್ತಾನೆ lawyer jagadish, ಅವನು ಒಳಗಡೆ ಹಾಕ್ಕೊಂಡವ್ರೆ. ಹಾಂ ಏಳು ಕೋಟಿ ರೂಪಾಯಿ ಸೀಟ್ ಕೊಡಿಸ್ತೀನಿ, ಪಕ್ಷದಲ್ಲಿ ಸೀಟ್ ಕೊಡಿಸ್ತೀನಿ ಅಂದ್ಬಿಟ್ಟು ಏಳು ಕೋಟಿ ರೂಪಾಯಿ ತಿಂದಾಕ್ಬಿಟ್ಟು ಅದೇನೋ ತಿಂದ ಸ್ಕ್ಯಾಮಲ್ಲಿ ಜೈಲ್ಗೆ ಹೋಗಿ ಬಂದಿರೋರು. ಇದು ಏನು ಯಾವುದೋ ಒಂದು ಏನಪ್ಪ ಚೈತ್ರ ಅನ್ನೋ ಕರ್ಕೊಂಡವ್ರೆ. ಆಮೇಲೆ ಎರಡು ಮೂರು ಕೋಟಿ ರೂಪಾಯಿ ಚೈನ್ಗಳು ಹಾಕಿರೋನು ಕರ್ಕೊಂಡವ್ರೆ. ಬಡಬಗ್ರಿಗೆ ಎಲ್ರಿ ಇದೆ ನ್ಯಾಯ? ಸುಮ್ಮನೆ ಹೇಳೋದು. ಇವರು ವೇದಿಕೆ ಮೇಲೆ ನಿನ್ನೆ ಮೊನ್ನೆ ನೋಡಿದೆ ಎಲ್ಲ ನಾನು ಬಡವ್ರ ಮಕ್ಳು, ನಾವು ಮೇಲೆ ಬ ಇದೊಂದು ಡೈಲಾಗ್ ಕಲ್ತ್ಕೊಂಬಿಟ್ಟವ್ರೆ, ನಾನು ರೈತನ ಮಗನು, ನಾನು ಬಡವನ ಮಗನು. ನಿಜವಾದ ಬಡವನು ಗುಡ್ಸ್ಲಾಗವನೆ, ನಿಜವಾದ ರೈತನು ಹೊಲ್ದಲ್ಲ ಅವನೇ. ಇವ್ರು ಯಾವ ಪಾರ್ಟಿ ರೈತರು, ಯಾವ ಪಾರ್ಟಿ ಬಡವರು ಗೊತ್ತಾಗ್ತಾ ಇಲ್ಲ.
ಆಮೇಲೆ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ಕರ್ಕೊಂಡು ಹೋದ್ರ ಅಂತ ಅಂದ್ಬಿಟ್ಟು ಇದಾಗ್ತಾ ಇದೆ. ಯಾಕಂತಂದ್ರೆ ಸುದೀಪ್ ಅವ್ರು ಹೇಳಿದ್ರು ಟಿ ಆರ್ ಪಿಗೆ ಯಾರು ಕರ್ಕೊ ಬರಲ್ಲ ಅಂತ ಅಂದ್ಬಿಟ್ಟು.
ಹ್ಮ್
ಈಗ ಅವರು ವೈರಲ್ ಆಗ್ತಾ ಇದ್ದಾರೆ. ಈಗ ಒಂದು ತಿಂಗಳಿಂದ ಏನೇ ಮಾಡಿದ್ರು ಸಖತ್ತಾಗಿ ವೈರಲ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಳ್ಳೊಳ್ಳೆ ವಿಡಿಯೋಗಳು ಒಳ್ಳೆ ರೀಚ್ಗೆ ಬರ್ತಾ ಇದೆ. ಅದಕ್ಕೋಸ್ಕರ ಇವನ್ನ ಕರ್ಕೊಂಡು ಹೋದ್ರು ಅಂತ ಅಂದ್ಬಿಟ್ಟು ಹೇಳ್ತೀರಾ, ಅದ್ರ ಬಗ್ಗೆ ಏನು?
ಆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಸೆಲೆಕ್ಷನ್ ಮಾಡೋದು ಯಾರೋ ಯಾರೋ ಸುದೀಪ್ ಅಣ್ಣ ಮಾಡಲ್ಲ, ಸುದೀಪ್ ಅಣ್ಣ ಅದಕ್ಕೆ ತಲೆ ಹಾಕಲ್ಲ ಅಂತ ಅವತ್ತೇ ಹೇಳಿದ್ದಾರೆ. ಇವ್ರುಗಳು ನೋಡ್ತಾರೆ ಕರ್ನಾಟಕದಲ್ಲಿ ಯಾರು ಅವ್ನು ಬೈಕೊಂಡು ಇವ್ನು ಬೈಕೊಂಡು ಯಾರು ತಿಗ್ಲಾಡ್ತಾನೋ ಅಂಥವ್ನು ಕರ್ಕೊಂಬಂದು ಒಳಗೆ ಬಿಟ್ಕೊಂತಾರೆ. ಮಾನಸಿಕ ಅಸ್ವಸ್ಥ ಸ್ವಲ್ಪ ಕೆಲವ್ರು ಒಳಗಡೆನೇ ಇದ್ದಾನೆ, ನಿಮ್ಗೆ ಟಿ ಆರ್ ಪಿ ಎದೊಳೋದು. ಅವ್ರು ಇವ್ನು ಬೈ ಇವ್ರು ಅವ್ರಿಗೆ ಬೈ ಅಂತ ಎದೊಳ್ಬೇಕಲ್ಲ, ಬೂಮ್ ಆಗಕ್ಕೆ ಬೇಕು, ಜನ ನೋಡ್ಬೇಕಲ್ಲ. ಜಗದೀಶ್ ಏನೋ ಅಂದ, ಅದಕ್ಕೆ ಅವ್ರು ಏನೋ ಒಂದು ಏನ್ರು ಅಂದ್ಬಿಟ್ಟು ಅದು ಜನ ಕ್ರಿಯೇಟ್ ಮಾಡ್ಬೇಕಲ್ಲ. ಬಿಗ್ ಬಾಸ್ ನೋಡಲಿ ಅಂದ್ಬಿಟ್ಟು ಅರ್ಧ ತಿಕ್ಲು ಅರ್ಧ ಪುಕ್ಲು ಇಂಥವನ್ನೆಲ್ಲ ಹಾಕ್ತಾರೆ ಅದ್ರೊಳಗಡೆ. ಹಾಕಿದಾಗ ಸ್ವಲ್ಪ ಟಿ ಆರ್ ಪಿ ಎದ್ದೇಳ್ತಾರೆ. ಅದಕ್ಕೋಸ್ಕರ ಬೇಳೆ ಬೇಯಿಸ್ಕೊಳಕ್ಕೆ ಜಗದೀಶ್ ಅವ್ನ ಹಾಕ್ಕೊಂಡವ್ರೆ, ಹಾಕ್ಕೊಂಡೋಗ್ಲಿ. ಹಂಗಾರೆ ಬಡವ್ರಿಗೆ ನ್ಯಾಯ ಇಲ್ವಾ? ಬಡಬಗ್ರಿಗಿಲ್ಲ ನ್ಯಾಯನ ನ್ಯಾಯ ನೀತಿ ಧರ್ಮದಲ್ಲಿ ಜೀವನ ಮಾಡ್ತಾರಂತ ಒಳಗಡೆ ಹೋಗಕ್ಕೆ ಅರ್ಹತೆ ಇಲ್ವಾ? ಯಾವ ರೈತನ ಮಗನ ಒಳಗಡೆ ಹೋಗೋಣೆ? ಯಾವ ಕನ್ನಡ ಪರ ಹೋರಾಟಗಾರರು ಈ ನಾಡಿನಾದ್ಯಂತ ಎಷ್ಟೋ ಹೋರಾಟಗಳು ಮಾಡಿ ಕೇಸ್ಗಳು ಹಾಕ್ಕೊಂಡಿದ್ದೀವಲ್ಲ ನಾವು, ನಮ್ಮಂಥ ಹೋರಾಟಗಾರರು ಯಾರು ಇವ್ರ ಕಣ್ಣಿಗೆ ಕಾಣಿಸಲ್ವಾ? ಹಂಗಾದ್ರೆ ಇವರು ಅವ್ರನ್ನ ಬೈಕೊಂಡು ಕೆಟ್ಟ ಮಾತು ಬೈಕೊಂಡು ಆ ಜೈಲಿಗೆ ಹೋದವ್ರು ಒಳಗಡೆ ಹೋಗಿ ಅವರು ತಾಕತ್ ಪ್ರದರ್ಶನ ಮಾಡ್ತಾರಲ್ಲ, ಹಂಗಂದ್ರೆ ಯಾರು ಮಾನ ಮಾನಸ್ಥರಿಗೆ ಅದು ಆಗಲ್ವಾ? ಇವ್ರು ಆಯ್ತು ಇವಾಗ ಬಿಗ್ ಬಾಸ್ ಆಗ ಅವರಲ್ಲ, ಇವ್ರನ್ನೆಲ್ಲ ಒಳಗೆ ಬಿಟ್ಕೊಂಡವ್ರಲ್ಲ, ಏನು ಇವರಿಂದ ನಾವು ಕಲಿಯಂಥದ್ದು ಏನು?
ಸರ್, ಎಲ್ಲೋ ಬಿಗ್
ಬಿಗ್ ಬಾಸ್ ಒಳಗಡೆ ಇವ್ರು ಇವರು ಇವ್ರು ಮಾಡ್ತಾರಲ್ಲ, ಇವ್ರು ಆಡೋ ಆಟ ನೋಡಿ ನಮ್ಗೆ ಏನು ಕಲಿಯೋದು? ರಾಜ್ಯದಲ್ಲಿ ಏನು ಉಪಯೋಗ ಇದೆ ಇವರು ಇವರು ನಡೆಸ್ತಾರಲ್ಲ ಇದು ನೋಡೋಕ್ಕೆ? ಹ್ಞೂ
ಅಷ್ಟೊಂದು ಗೋಲ್ಡ್ ಹಾಕೊಂಡು ಈ ತರ ಮಾತಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಅಲ್ಲಿ ನೋಡಿದೀನಿ.
ಹಾಂ
ಅಂತವ್ರಿಗೆ ಏನ್ ಹೇಳ್ತೀರಪ್ಪ?
ಸರ್, ಕಮೆಂಟ್ ಸಾವಿರ ಮಾತಾಡಲಿ. ನಾನು ನಾನು ಗೋಲ್ಡ್ ಹಾಕಿನಿ ಇದು ಹಾಕಿನ ಅವಶ್ಯಕತೆ ಇಲ್ಲ. ನಾನು ಹೋರಾಟ ಮಾಡ್ಕೊಂಬಂದು ನಾನು ನೋಡ್ಸ್ತೀನಿ ನಿಮ್ಗೆ ಏನಿದೆ ಅಂದ್ಬಿಟ್ಟು. ನಾನು ಹದಿನೇಳು ಹದಿನೆಂಟು ವರ್ಷದಿಂದ ಕನ್ನಡ ಪರ ಹೋರಾಟ ಮಾಡಿ ಐತನಂತ ಡಾಕ್ಯುಮೆಂಟ್ ನೋಡಿಸ್ತೀನಿ, ಆಯಿತಾ? ಗೋಲ್ಡ್ಗೆ ಅದಕ್ಕೆ ಸಂಬಂಧ ಇಲ್ಲ. ನಾನೆಲ್ಲೋ ನಾನು ಬಡವನು, ನಾನು ರೈತನ ಮಗನಂತ ನಾನು ಏನು ಹೇಳಿಲ್ಲ. ನಾನು ಮಾಮೂಲಿ ನಾರ್ಮಲ್ಲೇ ಇರೋದ್ರಲ್ಲಿ ದೇವ್ರು ಚೆನ್ನಾಗಿ ಕೊಟ್ಟನ ಅದ್ರಲ್ಲಿ ಇದ್ದೀನಿ. ಸುಮ್ಮ ಸುಮ್ಮನೆ ನಾನು ಇವಾಗ ನಿಮಗೂ ಹೇಳ್ಬೋದಲ್ಲ, ನಾನು ಬಡವನ ಮಗನ, ರೈತನ ಮಗನ ಒಡವೆ ಹಾಕ್ಬ ಅವೆಲ್ಲ ಡೂಪುಗಳು ಬೇಡ. ನಾವು ನಾರ್ಮಲ್ ಜನನೇ, ಕನ್ನಡಕ್ಕೆ ಈ ನಾಡಿಗೆ ದುಡ್ಕೊಂಬಂದೀನಿ, ಮುಂದಕ್ಕೂ ದುಡಿತೀನಿ. ನಾವು ಒಡವೆ ಹಾಕ್ರನ್ನು ದುಡಿತೀನಿ, ಒಡವೆ ಹಾಕಿಲ್ಲ ಅಂತ ದುಡಿತೀನಿ. ನಾವು ಒಡವೆ ಶೋಗಳು ಮಾಡ್ಕೊಂಬಂದು ಬಿಲ್ಡಪ್ ಕೊಟ್ಟು ನಾವು ನಾನು ಇಲ್ಲಿ ಸಿಲ್ದಿ ಸುಳ್ಳೆಲ್ಲ ಹೇಳೋಕ್ಕಲ್ಲ. ಹೋರಾಟ ಮಾಡ್ಕೊಂಡು ಹೋರಾಟಗಾರ ಹೋರಾಟಗಾರ ಥರನೇ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.